ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಕಲ್ಪನಾ. ಏನಿದೆ ಇವತ್ತಿನ ಹೆಡ್ಲೈನ್ಸ್ ನೋಡೋಣ. ಜಿಲ್ಲೆಯಲ್ಲಿ ಕೊರೋನಾ ನಿಯಂತ್ರಣಕ್ಕೆ ಮತ್ತಷ್ಟು ಕಠಿಣ ನಿರ್ಬಂಧ. ಸರ್ಕಾರದ ಮಾರ್ಗಸೂಚಿಗಿಂತಲೂ ಮತ್ತಷ್ಟು ಬಿಗಿ ಕ್ರಮ. ಎರಡನೇ ಅಲೆಗೆ ಈಗಲೇ ಮುನ್ನೆಚ್ಚರಿಕೆ ಅಗತ್ಯ ಎಂದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್. ಅಂಕೋಲಾದಲ್ಲಿ ಅನಧಿಕೃತ ಕ್ಲಿನಿಕ್ಗಳ ಆಪರೇಷನ್. ಅವರ್ಸ ಸಕಲ್ಬೇಣದ ಕ್ಲಿನಿಕ್ ಶೋಧಿಸಿದ ವೈದ್ಯಾಧಿಕಾರಿ. ಅಂಕೋಲಾದಲ್ಲಿ ಎರಡನೇ ಬಾರಿ ಕ್ಲಿನಿಕ್ಗಳ ಮೇಲೆ ದಾಳಿ. ಮಣ್ಣಿಗೆ ಸೇರಿದ ಸಹಯಾನದ ವಿಠಲ. ಸಾಹಿತಿ, ಚಿಂತಕ, ಪ್ರಕಾಶಕ ಡಾಕ್ಟರ್ ವಿಠಲ ಭಂಡಾರಿ ಅಂತ್ಯ ಸಂಸ್ಕಾರ. ಜಿಲ್ಲೆ ಕಳೆದುಕೊಂಡ ಪ್ರಖರ ಚಿಂತಕ ಡಾಕ್ಟರ್ ವಿಠಲ. ವರ್ಣವಿಲ್ಲದ ಬಣ್ಣದ ಚಿತ್ರಕಾರರ ಬದುಕು. ಕೊರೋನಾದಿಂದ ಫೋಟೋಗ್ರಾಫರ್ಗೆ ಸಂಕಷ್ಟ. ದುಡಿಮೆ ಉಮೇದು ಕಸಿದ ಸಾಂಕ್ರಾಮಿಕ ರೋಗ. ಇದೀಗ ವಾರ್ತೆಗಳ ವಿವರ. ಕುಮಟಾ ತಾಲೂಕಿನಲ್ಲಿ ಸೆಲ್ಕೋ ಸೋಲಾರ್ ವತಿಯಿಂದ 200 ಪಲ್ಸ್ ಆಕ್ಸಿಮೀಟರ್ಗಳನ್ನು ಉಚಿತವಾಗಿ ನೀಡಲಾಗುತ್ತಿದ್ದು, ಆಶಾ ಕಾರ್ಯಕರ್ತೆಯರ ಮೂಲಕ ಹೋಮ್ ಐಸೋಲೇಷನ್ನಲ್ಲಿರುವ ಕೊರೋನಾ ಸೋಂಕಿತರಿಗೆ ತಲುಪಿಸಲಾಗುವುದು ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದ್ದಾರೆ.
ಅವರು ಶನಿವಾರ ತಹಶೀಲ್ದಾರ್ ಕಚೇರಿ ಬಳಿ ಸೆಲ್ಕೋ ಸೋಲಾರ್ನಿಂದ ನೀಡಲಾದ ಪಲ್ಸ್ ಆಕ್ಸಿಮೀಟರ್ಗಳನ್ನು ತಾಲೂಕು ವೈದ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹಸ್ತಾಂತರಿಸಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದರು. ಪತ್ರಕರ್ತರಿಗೂ ಇದರ ಅವಶ್ಯಕತೆ ಇರುವ ಕಾರಣ ತಾಲೂಕಿನ ಎಲ್ಲ ಪತ್ರಕರ್ತರಿಗೂ ವಿತರಣೆ ಮಾಡಿ ಈ ಬಗ್ಗೆ ಮಾಹಿತಿಯನ್ನ ನೀಡಿದರು. ಹಿರೇಗುತ್ತಿ ಮೂಲದ ದಿನೇಶ್ ನಾಯ್ಕ್ ಎನ್ನುವರು ಕರೆ ಮಾಡಿ, ತಾನು ಕುಮಟಾ ಮೂಲದವರಾದ ಕಾರಣ ಕೋವಿಡ್ ಸಂಕಷ್ಟದ ಪರಿಸ್ಥಿತಿಯನ್ನ ತಾಲೂಕು ಎದುರಿಸುತ್ತಿರುವುದರಿಂದ ಆಸ್ಪತ್ರೆಗೆ ಒಂದು ಆಂಬ್ಯುಲೆನ್ಸ್ ಅನ್ನ ಕೊಡುಗೆಯನ್ನಾಗಿ ನೀಡುತ್ತೇನೆ ಅಂತ ತಿಳಿಸಿದ್ದಾರೆ. ಇದು ಅಗತ್ಯ ಸೇವೆಗಳಲ್ಲಿ ಒಂದಾಗಿದ್ದು ವಾರದೊಳಗೆ ಸೇವೆಗೆ ಲಭ್ಯವಾಗಲಿದೆ. ಇದರ ನಿರ್ವಹಣೆ ಬಗ್ಗೆ ವೈದ್ಯರ ಜೊತೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ಹೇಳಿದ್ರು. ಪಾಸಿಟಿವ್ ಬಂದವರಿಗೆ ಯಾವ ರೀತಿಯ ಸಹಾಯ ಮಾಡಬಹುದು ಎಂಬುದರ ಬಗ್ಗೆ ಸ್ನೇಹಿತರ ಜೊತೆಗೂ ಮಾತುಕತೆಯನ್ನು ನಡೆಸಿದ್ದೇನೆ. ತಾಲೂಕಿನ ಜನತೆ ಜೊತೆಗೆ ನಾನು ಹಾಗೂ ನಮ್ಮ ಬಿಜೆಪಿ ಪಕ್ಷ ಸದಾ ಇರಲಿದೆ. ಯಾರೂ ಆತಂಕಕ್ಕೆ ಒಳಗಾಗಬಾರದು. ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಂಡು ಕೊರೋನಾ ವಿರುದ್ಧ ಒಗ್ಗಟ್ಟಾಗಿ ಹೋರಾಡಬೇಕು ಎಂದು ವಿಶ್ವಾಸದ ಮಾತುಗಳನ್ನಾಡಿದರು.
ಪಲ್ಸ್ ಆಕ್ಸಿಮೀಟರ್ ಅನ್ನ ಉಚಿತವಾಗಿ ಕುಮಟಾದಲ್ಲಿ ಯಾರು ಇವತ್ತು ಮನೆಯಲ್ಲಿ ಐಸೋಲೇಷನ್ ಅಲ್ಲಿ ಇದ್ದಾರೋ ಅವರಿಗೆ ಉಚಿತವಾಗಿ ನೀಡುವಂತ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಸುಮಾರು 200 ಪಲ್ಸ್ ಆಕ್ಸಿಮೀಟರ್ ಅನ್ನ ಇವತ್ತು ಅವರು ಕೊಟ್ಟಿದ್ದಾರೆ. ಮೊನ್ನೆ ಬಂದಿದ್ರು, ತನ್ನಿಂದನೂ ಏನಾದರೂ ಇದ್ರೆ ಹೇಳ್ರಿ ಅನ್ನುವಂತ ಒಂದು ಮಾತು ಹೇಳಿದವಾಗ ಪಲ್ಸ್ ಆಕ್ಸಿಮೀಟರ್ ಅವಶ್ಯಕತೆ ಇರ್ತದೆ, ಮನೆಯಲ್ಲಿದ್ದವರಿಗೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿಕ್ಕೆ ಹೆಚ್ಚಿಗೆ ಅನುಕೂಲ ಆಗ್ತದೆ. ಪಾಸಿಟಿವ್ ಬಂದ ನಂತರ ನಮ್ಮ ಆಶಾ ಕಾರ್ಯಕರ್ತರು ಅವ್ರ ಹತ್ರ ಕೊಡ್ತಾರೆ. ಅವರು ಅವ್ರ ಮನೆಯಿಂದ ಚೆಕ್ ಮಾಡಿದ ನಂತರ ಅವರು ಆರಾಮಾಗಿ ಬಂದ ನಂತರ ಅದನ್ನು ಮತ್ತೆ ವಾಪಸ್ ತಗೊಂಡು ಮತ್ತೆ ಬೇರೆಯವರಿಗೂ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಹೇಳಿದ್ದೇವೆ.
ಪಲ್ಸ್ ಆಕ್ಸಿಮೀಟರ್ ಬಳಕೆ ಬಗ್ಗೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯ್ಕ್ ಮಾಹಿತಿಯನ್ನ ನೀಡಿದರು. ಒದ್ದೆ ಕೈಯಲ್ಲಿ ಬಳಕೆ ಮಾಡಬಾರದು ಹಾಗೂ ಇಡೀ ದಿನ ಆಕ್ಸಿಮೀಟರ್ ಉಪಯೋಗಿಸುವುದು ಕೂಡ ಸರಿಯಲ್ಲ ಎಂದು ಕಿವಿ ಮಾತನ್ನ ಹೇಳಿದರು. ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್, ತಹಶೀಲ್ದಾರ್ ಮೇಘರಾಜ್ ನಾಯ್ಕ್, ಸೆಲ್ಕೋ ಸೋಲಾರ್ನ ಮೋಹನ್ ಹೆಗಡೆ ಮುಂತಾದವರು ಇದ್ದರು.
ಏಪ್ರಿಲ್ ಮೇ ತಿಂಗಳೆಂದ್ರೆ ಛಾಯಾಗ್ರಾಹಕರಿಗೆ ಒಂದಿಷ್ಟು ಹರ್ಷ ತರುವ ತಿಂಗಳು. ವರ್ಷಕ್ಕೊಮ್ಮೆ ಬರುವ ಮದುವೆಯ ಈ ಸೀಸನ್ನಲ್ಲಿ ದುಡಿದು ಬದುಕು ಕಟ್ಟಿಕೊಳ್ಳುತ್ತಿದ್ದ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ಗಳ ವೃತ್ತಿಗೆ ಕೊರೋನಾ ಕನ್ನ ಹಾಕಿದೆ. ಕೋವಿಡ್ ಕಾರಣದಿಂದ ಶುಭ ಕಾರ್ಯಗಳಿಗೆ ವಿಘ್ನ ಎದುರಾಗಿದ್ದು, ಛಾಯಾಚಿತ್ರ, ವಿಡಿಯೋ ಮೂಲಕ ಬದುಕಿನ ಅಮೂಲ್ಯ ಕ್ಷಣಗಳನ್ನು ಸೆರೆ ಹಿಡಿಯುವ ಫೋಟೋಗ್ರಾಫರ್ಗಳ ಕೆಲಸಕ್ಕೆ ಇನ್ನಾರು ತಿಂಗಳು ಕಡ್ಡಾಯ ರಜೆ ಎನ್ನುವಂತಾಗಿದೆ. ಮದುವೆ ಹಾಗೂ ಇತರ ಶುಭ ಸಮಾರಂಭಗಳಲ್ಲಿ ಛಾಯಾಗ್ರಹಣ ಮತ್ತು ಚಿತ್ರೀಕರಣವನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿರುವ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ಗಳು ಬ್ಯಾಂಕ್ ಸಾಲ ಅಥವಾ ಕೈಸಾಲ ಮಾಡಿಕೊಂಡು ಸ್ಟುಡಿಯೋಗಳನ್ನು ಹಾಕಿಕೊಂಡು ಜೀವನ ಸಾಗಿಸುತ್ತಿದ್ರು. ಅದರ ಜೊತೆಗೆ ಜೂನ್ ತಿಂಗಳಲ್ಲಿ ಶಾಲೆಗಳು ಆರಂಭವಾದಲ್ಲಿ ಪಾಸ್ಪೋರ್ಟ್ ಫೋಟೋಗಳನ್ನ ನಂಬಿಕೊಂಡು ಅಲ್ಪ ಸ್ವಲ್ಪ ದುಡಿಮೆ ಮಾಡ್ಕೊಳ್ತಿದ್ರು. ಇನ್ನು ಕೆಲವರು ಮದುವೆ, ಜಾತ್ರೆ ಸಮಯದಲ್ಲಿ ಕೆಲಸ ಮಾಡ್ತಿದ್ರು. ಮುಖ್ಯವಾಗಿ ಮದುವೆ, ಜಾತ್ರೆ ಮುಂತಾದ ಶುಭ ಕಾರ್ಯಗಳು ನಡೆಯೋದು ಬೇಸಿಗೆ ವೇಳೆ. ಈ ಸಂದರ್ಭದಲ್ಲಿಯೇ ಕೆಲಸ ಕಳೆದುಕೊಂಡ ಅವರು ಲಾಕ್ಡೌನ್ನ ನಂತರ ಮಳೆಗಾಲ ಆರಂಭವಾಗುವ ಕಾರಣ ಸಮಸ್ಯೆಗೊಳಗಾಗಿದ್ದಾರೆ. ಜೂನ್ ಆರಂಭದವರೆಗೆ ಮದುವೆ ಕಾರ್ಯಕ್ರಮ ನಡೆಯೋದ್ರಿಂದ ಸಂಪಾದನೆಯನ್ನ ಈ ತಿಂಗಳಲ್ಲೇ ದುಡಿಯುತ್ತಿದ್ರು. ಆದರೆ ಈ ಬಾರಿಯ ಆದಾಯದ ಮೂಲಕ್ಕೆ ಕೊರೋನಾ ಕೊಕ್ಕೆ ಹಾಕಿದೆ. ಇವರಿಗೆ ಪ್ರಮುಖ ಆದಾಯ ಬರುವ ತಿಂಗಳುಗಳಲ್ಲೇ ಮನೆಯಲ್ಲಿ ಕೂರುವ ಪರಿಸ್ಥಿತಿ ಬಂದಿದೆ. ಮಕ್ಕಳ ವಿದ್ಯಾಭ್ಯಾಸದ ಹಾಗೂ ಕುಟುಂಬದ ಹೊಣೆ ಹೊತ್ತ ಫೋಟೋಗ್ರಾಫರ್ಗಳ ಗತಿಯೇನು ಎಂಬುದು ಪ್ರಶ್ನೆಯಾಗಿದೆ. ಈಗ ಬಹುತೇಕ ಶಾಲೆಗಳಲ್ಲಿ ಆನ್ಲೈನ್ ಮೂಲಕ ಶಾಲೆಗಳ ಅಡ್ಮಿಷನ್ ನಡೆಯುತ್ತಿದ್ದು, ಇದರಿಂದಲೂ ಆದಾಯಕ್ಕೆ ಹೊಡೆತ ಬಿದ್ದಿದೆ ಎನ್ನುವುದು ಫೋಟೋಗ್ರಾಫರ್ ಗೋಳಾಗಿದೆ. ಅಲ್ಲದೆ ಇದು ಮೊಬೈಲ್ ದುನಿಯಾ ಆಗಿದೆ. ಈಗ ಎಲ್ಲಿ ನೋಡಿದ್ರೂ ಹೊಸ ಹೊಸ ಮೊಬೈಲ್ ಮೂಲಕ ಫೋಟೋ ತೆಗೆಯುವವರು ಹೆಚ್ಚಾಗಿದ್ದಾರೆ. ಅಲ್ಲದೆ ಬಹುತೇಕ ಮನೆಗಳಲ್ಲಿ ಕ್ಯಾಮೆರಾ ಇರುವ ಕಾರಣ ಫೋಟೋಗ್ರಾಫರ್ಗಳಿಗೆ ಕೆಲಸವೇ ಇಲ್ಲದಂತಾಗಿದೆ.
ಜಿಲ್ಲೆಯ ಛಾಯಾಗ್ರಾಹಕರು ಈ 2 ವರ್ಷಗಳ ಸತತ ಕರೋನಾ ಆರ್ಭಟಕ್ಕೆ ಸಿಲುಕಿ ತುಂಬಾ ನಲುಗಿದ್ದಾರೆ. ಯಾಕೆಂದ್ರೆ ಲಕ್ಷಾಂತರ ರೂಪಾಯಿ ಸಾಲವನ್ನು ಮಾಡಿ ಕ್ಯಾಮೆರಾ ಪರಿಕರಗಳಿಗೆ ಹಾಕಿಕೊಂಡಂತಹ ಛಾಯಾಗ್ರಾಹಕರು ಅದರ ಬಡ್ಡಿಯನ್ನು ಕಟ್ಟಲಿಕ್ಕೆ ಪರದಾಡುವಂತಹ ಪರಿಸ್ಥಿತಿ ಇದೆ. ಜೊತೆಗೆ ಪ್ರತಿ ಹಂತದಲ್ಲಿಯೂ ಸರ್ಕಾರವು ನಮ್ಮನ್ನ ಬಳಸಿಕೊಂಡ್ರು ಸಹ 2 ವರ್ಷಗಳಲ್ಲಿಯೂ ಸಹ ಯಾವುದೇ ಒಂದು ಸರ್ಕಾರ ಸೌಲಭ್ಯವನ್ನು, ಕೊನೆ ಪಕ್ಷ ಈ ಕರೋನಾ ಸಂದರ್ಭದಲ್ಲಾದರೂ ಒಂದು ಯಾವುದೇ ಸಹಾಯವನ್ನು ಸಹ ಸರ್ಕಾರ ಮಾಡಿಲ್ಲ. ಈ ಬಗ್ಗೆ ನಾವು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ, ಸಂಬಂಧಪಟ್ಟಂತಹ ಉಸ್ತುವಾರಿ ಸಚಿವರ ಜೊತೆ ನಮ್ಮ ಜಿಲ್ಲಾ ಅಸೋಸಿಯೇಷನ್ ಅದ್ರ ಬಗ್ಗೆ ಪ್ರಯತ್ನ ಪಟ್ಟಿದೆ.
ಜಿಲ್ಲೆಯಲ್ಲಿ ಕೊರೋನಾ ಎರಡನೇ ಅಲೆಯನ್ನ ತಡೆಯುವ ನಿಟ್ಟಿನಲ್ಲಿ ಸರ್ಕಾರ ಹೊರಡಿಸಿರುವ ಮಾರ್ಗಸೂಚಿಯ ಜೊತೆಗೆ ಕೆಲವು ಚಟುವಟಿಕೆಗಳ ಮೇಲೆ ಹೆಚ್ಚುವರಿ ನಿರ್ಬಂಧ ಹೇರಲು ಜಿಲ್ಲಾಡಳಿತ ಸಮಾಲೋಚನೆಯಲ್ಲಿ ತೊಡಗಿದೆ. ಈ ಕುರಿತು ಶನಿವಾರ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಭಟ್ಕಳ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳ ಪ್ರಮುಖರಿಂದ ಅಹವಾಲುಗಳನ್ನು ಆಲಿಸಿದ ನಂತರ ಈ ವಿಷಯ ತಿಳಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಜಿಲ್ಲಾಧಿಕಾರಿ, ಕೊರೋನಾ ಎರಡನೇ ಅಲೆ ಜಿಲ್ಲೆಯಲ್ಲಿ ವೇಗವಾಗಿ ಹರಡ್ತಾ ಇದೆ. ಹೆಚ್ಚುವರಿ ನಿರ್ಬಂಧ ಹೇರುವ ಸಂಬಂಧ ಒಳಗೆ ಜಿಲ್ಲಾಡಳಿತದ ನಿರ್ಧಾರವನ್ನ ಪ್ರಕಟಿಸಲಾಗುವುದು. ಭಟ್ಕಳ, ಕುಮಟಾ ಮತ್ತಿತರ ಕಡೆಗಳಿಂದ ಜನರು ಚಿಕಿತ್ಸೆಗಾಗಿ ಕುಂದಾಪುರ, ಉಡುಪಿ, ಮಂಗಳೂರಿನತ್ತ ತೆರಳುತ್ತಿದ್ದು, ಮುಂದಿನ ದಿನಗಳಲ್ಲಿ ಇದು ಕಷ್ಟಕರವಾಗುವ ಸಾಧ್ಯತೆ ಗೋಚರಿಸುತ್ತಿದೆ. ಬೇರೆ ಜಿಲ್ಲೆಗಳ ಆಸ್ಪತ್ರೆಗಳ ಬೆಡ್ಗಳು ಭರ್ತಿಯಾದರೆ ನಮ್ಮ ಜಿಲ್ಲೆಯ ರೋಗಿಗಳಿಗೆ ಅವಕಾಶ ಸಿಗುವ ಸಾಧ್ಯತೆ ಕಡಿಮೆ ಇದೆ. ಅದಕ್ಕಾಗಿ ಮೊದಲೇ ಪರ್ಯಾಯ ಮಾರ್ಗವನ್ನ ಕಂಡುಕೊಳ್ಳಬೇಕಾಗಿದೆ. ಇನ್ನು ಮುಂದೆ ಪ್ರತಿ ತಾಲೂಕಿಗೆ ಆಮ್ಲಜನಕ ಹಂಚಿಕೆಯನ್ನ ಜಿಲ್ಲಾ ಮಟ್ಟದಲ್ಲಿ ನಿರ್ಣಯಿಸಲಾಗುತ್ತಿದೆ. ಈಗಾಗಲೇ 6 ಕೆಎಲ್ ದ್ರವ ಆಮ್ಲಜನಕ ಜಿಲ್ಲೆಗೆ ಬಂದಿದ್ದು, ಜಿಲ್ಲೆಯಲ್ಲಿ ಆಮ್ಲಜನಕ ಕೊರತೆಯಾಗದಂತೆ ನೋಡಿಕೊಳ್ಳುತ್ತೇವೆ. ಶಿರಸಿ, ಯಲ್ಲಾಪುರ, ಭಟ್ಕಳದಲ್ಲಿ ಆಮ್ಲಜನಕ ಪ್ಲಾಂಟ್ ನಿರ್ಮಿಸಿ ಬೇಡಿಕೆಯನ್ನ ನಿಭಾಯಿಸುವುದಕ್ಕೆ ಆದ್ಯತೆ ನೀಡಲಾಗಿದೆ. ಸರ್ಕಾರ ಸಾರ್ವಜನಿಕರ ಅಗತ್ಯತೆಗಳನ್ನ ಮನಗಂಡು ಮಾರ್ಗಸೂಚಿಯನ್ನ ರೂಪಿಸುತ್ತದೆ. ಜನರು ಬೇಜವಾಬ್ದಾರಿಯಿಂದ ವರ್ತಿಸುವುದನ್ನ ಬಿಡಬೇಕು. ಪೊಲೀಸರಿಂದ ತಪ್ಪಿಸಿಕೊಂಡು ರಸ್ತೆಯಲ್ಲಿ ಸುತ್ತಾಡಿದ್ರೆ ಜನರಿಗೆ ನಷ್ಟವಾಗುತ್ತದೆ ಎಂದು ವಿವರಿಸಿದರು.
ಬೇಕಾಗಿರುವಂಥ ಲಾಕ್ಡೌನ್ ರಿಲೇಟೆಡ್ ಆಕ್ಟಿವಿಟೀಸು ಮತ್ತು ಹೆಲ್ತ್ ರಿಲೇಟೆಡ್ ಏನೇನು ಮೆಷರ್ಸ್ ಇದೆ, ಇದು ಎರಡನ್ನು ಸಿದ್ಧತೆಗಳೇನಿದೆ, ಏನು ಮಾಡಬೇಕಾಗಿದೆ, ಅಡಿಷ್ನಲ್ ಏನಾಗಬೇಕು, ಅದರ ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತು ಇದರಲ್ಲಿ ಸಹಭೂತಿಯಾಗಿ ಸಾರ್ವಜನಿಕರು ಮತ್ತು ಕಮ್ಯುನಿಟಿ ಆರ್ಗನೈಸೇಷನ್ಸು ಅವರ ಕಡೆಯಿಂದ ಕೂಡ ಬಹಳಷ್ಟು ಸಹಕಾರ ಮತ್ತು ಅಂಡರ್ಸ್ಟ್ಯಾಂಡಿಂಗ್, ಕೋಆಪರೇಷನ್ ಬೇಕಾಗಿರೋ ನಿಟ್ಟಿನಲ್ಲಿ ಅವರ ಜೊತೆ ಕೂಡ ನಾವು ಸಂಪರ್ಕವನ್ನು ಮಾಡಲು ಬಂದಿದ್ದೀವಿ. ಇದರಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಸೆಕೆಂಡ್ ವೇವ್ ಅನ್ನುವಂಥದ್ದು ಬಹಳಷ್ಟು ಜಾಸ್ತಿ ಸ್ಪ್ರೆಡ್ ಆಗ್ತಾ ಇದೆ. ದಿನಕ್ಕಿಂತ ದಿನ ಜಿಲ್ಲೆಯಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಸಿಟಿವ್ ಪೇಷಂಟ್ಸ್ ಬರ್ತಾರೆ. ಅದಾದ್ರೆ ಒಂದು ಪರ್ಸೆಂಟೇಜ್ ನಮಗೆ ಹಾಸ್ಪಿಟಲೈಸೇಷನ್ ಬರುವಂಥ ಸಾಧ್ಯತೆ ಇದೆ. ಇದರಲ್ಲಿ ಟ್ರೆಡಿಷನಲಿ ಕುಮಟಾ ಭಟ್ಕಲ್ ಏರಿಯಾದಲ್ಲಿ ಉಡುಪಿ ಮಂಗಳೂರಿಗೆ ಹೋಗ್ತಾ ಇರುವಂಥವ್ರ ಸಂಖ್ಯೆ ಜಾಸ್ತಿ ಮೆಡಿಕಲ್ ಕೇರ್. ಆದರೆ ಅದು ಎಷ್ಟು ಮಟ್ಟಕ್ಕೆ ಈ ಸಾರಿ ಮಾಡೋಕ್ಕಾಗ್ತದೆ ಅನ್ನುವಂಥದ್ದು ಕೂಡ ಒಂದು ಮಿತಿ ಇದೆ.
ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು, ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ಡಿವೈಎಸ್ಪಿ ಕೆಯು ಬೆಳ್ಳಿಯಪ್ಪ, ತಹಶೀಲ್ದಾರ್ ಎಸ್ ರವಿಚಂದ್ರ ಉಪಸ್ಥಿತರಿದ್ದರು.
Pediatric ward, so that the child gets to at least you can lift up a child and bring them. Ramp ಇಲ್ಲ, ಲಿಫ್ಟ್ ಇಲ್ಲ. So see.
ಅಧಿಕಾರಿಗಳ ಸಭೆಯ ನಂತರ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಯ ಬಗ್ಗೆ ವೈದ್ಯಾಧಿಕಾರಿಗಳಿಂದ ಮಾಹಿತಿ ಪಡೆದರು. ಸಾಮಾನ್ಯ ರೋಗಿಗಳು ಹಾಗೂ ಕೋವಿಡ್ ರೋಗಿಗಳಿಗೆ ಚಿಕಿತ್ಸೆ, ಆಮ್ಲಜನಕ ಪೂರೈಕೆಗೆ ಸಂಬಂಧಿಸಿದಂತೆ ಪ್ರಶ್ನಿಸಿ ಅಧಿಕಾರಿಗಳಿಂದ ಉತ್ತರ ಪಡೆದರು. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಆರೋಗ್ಯಾಧಿಕಾರಿ ಬಾಲಚಂದ್ರ ಮೇಸ್ತಾ ಹಾಜರಿದ್ದರು. ಸಿದ್ದಾಪುರ ಎಂಜಿಸಿ ಮಹಾವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿದ್ದ ಬರಹಗಾರ, ಚಿಂತಕ, ಪ್ರಕಾಶಕ ಡಾಕ್ಟರ್ ವಿಠಲ್ ಭಂಡಾರಿ ಮಹಾಮಾರಿ ಕೊರೋನಾಕ್ಕೆ ಬಲಿಯಾಗಿದ್ದು, ಶನಿವಾರ ಅವರ ಅಂತ್ಯ ಸಂಸ್ಕಾರವನ್ನ ಹುಟ್ಟೂರಾದ ಕೆರೆಕೋಣದಲ್ಲಿ ಅವರ ಮನೆಯ ತೋಟದಲ್ಲೇ ದಫನ್ ಮಾಡಲಾಯಿತು.
ಕಳೆದ ಕೆಲವು ದಿನಗಳಿಂದ ಶಿವಮೊಗ್ಗದ ಮೇಘನಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಅವರು ಶುಕ್ರವಾರ ಸಂಜೆ ತಮ್ಮ ಕೊನೆಯುಸಿರು ಎಳೆದಿದ್ದಾರೆ. ಕಳೆದ ಏಪ್ರಿಲ್ 23ರಂದು ಕೋವಿಡ್ ಸೋಂಕು ಇರೋದು ದೃಢಪಟ್ಟ ನಂತರ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲ ದಿನ ಚಿಕಿತ್ಸೆ ಪಡೆದಿದ್ರು. ಗುಣಮುಖರಾಗದೇ ಇರೋದ್ರಿಂದ ಹೆಚ್ಚಿನ ಚಿಕಿತ್ಸೆಗೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ರೋಗದ ತೀವ್ರತೆ ಹೆಚ್ಚಾಗುತ್ತಿದ್ದಂತೆ ಆರೋಗ್ಯದಲ್ಲಿ ತೀವ್ರ ಏರುಪೇರುಗಳಾಗಿದ್ದ ಕೊನೆಯ ಹಂತದಲ್ಲಿ ವೆಂಟಿಲೇಟರ್ನಲ್ಲಿದ್ರು. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿನ ಚೇತರಿಕೆಯನ್ನ ಕಾಣುತ್ತಾ ಬಂದಿದ್ರು. ನಿನ್ನೆ ಶುಕ್ರವಾರ ಮತ್ತೆ ಉಸಿರಾಟದ ತೊಂದರೆ ಉಂಟಾಗಿ ಆಸ್ಪತ್ರೆಯಲ್ಲಿ ನಿಧನರಾದರು. ವೃತ್ತಿಯಲ್ಲಿ ಉಪನ್ಯಾಸಕರಾಗಿದ್ರು. ಜಿಲ್ಲೆಯ ಗಟ್ಟಿಧ್ವನಿಯಾಗಿದ್ದ ಅವರು ಚಿಂತನ ಉತ್ತರ ಕನ್ನಡದ ಸಂಚಾಲಕರಾಗಿ, ಡಾಕ್ಟರ್ RV ಭಂಡಾರಿಯವರ ನೆನಪಿನ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ ಸಹಾಯಾನದ ಕಾರ್ಯದರ್ಶಿಯಾಗಿ ಸಾಹಿತ್ಯಿಕ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು. ಉತ್ತಮ ಸಂಘಟಕರು, ಪ್ರಖರ ವಾಗ್ಮಿಗಳಾಗಿದ್ದ ವಿಠ್ಠಲ ಭಂಡಾರಿಯವರು ಜಿಲ್ಲೆಯಲ್ಲಿ ಅನೇಕ ಜನಪರವಾದ ಚಟುವಟಿಕೆಗಳನ್ನ ರೂಪಿಸಿದ್ರು. ಹೋರಾಟವನ್ನೇ ಉಸಿರಾಗಿಸಿಕೊಂಡಿದ್ದ ಅವರು ಚಿಂತನೆಗೆ ಹಚ್ಚಬಲ್ಲ ಹಲವು ಪುಸ್ತಕಗಳನ್ನ ಹೊರತಂದಿದ್ರು. ನ್ಯಾಯಮೂರ್ತಿ ನಾಗಮೋಹನ ದಾಸ್ ಅವರ ಸಂವಿಧಾನದ ಓದು ಪುಸ್ತಕವನ್ನ ದಾಖಲೆಯಲ್ಲಿ ಪ್ರಕಟಿಸಿ ರಾಜ್ಯಾದ್ಯಂತ ಜಾಗೃತಿ ಕಾರ್ಯಕ್ರಮಗಳನ್ನ ಸಂಘಟಿಸಿದ್ರು. ಇವರು ಮೂಲತಃ ಹೊನ್ನಾವರ ತಾಲೂಕಿನ ಕೆರೆಕೋಣದವರಾಗಿದ್ದು ಸಿದ್ದಾಪುರದಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ರು. ಬಂಡಾಯದ ಗಟ್ಟಿ ಧ್ವನಿಯಾಗಿದ್ದ ದಿವಂಗತ RV ಭಂಡಾರಿಯವರ ಪುತ್ರರಾದ ಇವರು ಅವರ ಹಾದಿಯಲ್ಲಿ ಸಾಗಿ ಆ ಬದ್ಧತೆಯನ್ನ ಬೆಳೆಸಿಕೊಂಡಿದ್ರು. ಸಿಐಟಿಯು ರಾಜ್ಯ ಕಾರ್ಯದರ್ಶಿಯಾದ ಪತ್ನಿ ಯಮುನಾ ಗಾಂವ್ಕರ್, ಸಹೋದರಿ ಉಪನ್ಯಾಸಕಿ ಮಾಧವಿ ಭಂಡಾರಿ ಸೇರಿದಂತೆ ಅಪಾರ ಸ್ನೇಹಿತರನ್ನ, ಅಭಿಮಾನಿಗಳನ್ನ, ಶಿಷ್ಯರನ್ನ ಅಗಲಿದ್ದಾರೆ. ಈ ಸಂದರ್ಭದಲ್ಲಿ ಎಡಪಂಥೀಯ ಚಳುವಳಿಯ ಪ್ರಮುಖರಾದ ಬೆಂಗಳೂರಿನಿಂದ ಆಗಮಿಸಿದ್ದ ಮೀನಾಕ್ಷಿ ಸುಂದರಂ, ಕೆ ಮಹಾಂತೇಶ್, ಕೆ ಪ್ರಕಾಶ್, ನವೀನ್, ಚಿಂತನದ ಕಿರಣ್ ಭಟ್, ದಾಮೋದರ್ ನಾಯ್ಕ್, ಸಿಐಟಿಯು ಜಿಲ್ಲಾಧ್ಯಕ್ಷ ತಿಲಕ್ ಗೌಡ, ಮಡದಿ ಯಮುನಾ ಗಾಂವ್ಕರ್, ಸಹೋದರಿ ಮಾಧವಿ ಭಂಡಾರಿ ಹಾಗೂ ಕುಟುಂಬಸ್ಥರು, ಕೆಲ ಆಪ್ತರು, ಊರಿನವರು ಪಾಲ್ಗೊಂಡಿದ್ರು. ಪ್ರಖರ ಚಿಂತಕರಾಗಿದ್ದ ಡಾಕ್ಟರ್ ವಿಠಲ್ ಭಂಡಾರಿ ಇನ್ನು ನೆನಪು ಮಾತ್ರ. ಅಂಕೋಲಾ ತಾಲೂಕಿನ ಅವರ್ಸ ಮತ್ತು ಸಕಲ್ಬೇಣದಲ್ಲಿರುವ ಅನಧಿಕೃತ ಕ್ಲಿನಿಕ್ಗಳ ಮೇಲೆ ಶನಿವಾರ ತಾಲೂಕಾ ವೈದ್ಯಾಧಿಕಾರಿಗಳು ಹಠಾತ್ ದಾಳಿ ನಡೆಸಿದ್ದು, ಈ ವೇಳೆ ಅವರ್ಸಾದಲ್ಲಿ ಚಿಕಿತ್ಸೆಗೆ ಬಳಸುವ ವೈದ್ಯಕೀಯ ವಸ್ತುಗಳು ಮತ್ತು ಹಾಸಿಗೆಗಳು ಕಂಡುಬಂದಿದ್ದು, ಕ್ಲಿನಿಕ್ ನಡೆಸುವವರಿಗೆ ನೋಟಿಸು ನೀಡಲು ಮುಂದಾಗಲಾಗಿದೆ. ಅನಧಿಕೃತ ಕ್ಲಿನಿಕ್ಗಳ ಮೇಲೆ ಅಂಕೋಲಾ ತಾಲೂಕಿನಲ್ಲಿ ನಡೆದ ಎರಡನೇ ದಾಳಿ ಇದಾಗಿದೆ. ಅಂಕೋಲಾದಲ್ಲಿ ಅನಧಿಕೃತ ಕ್ಲಿನಿಕ್ಗಳು ಹೆಚ್ಚಾಗಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕು ಎನ್ನುವ ಮೇಲಾಧಿಕಾರಿಗಳ ಸೂಚನೆಯಂತೆ ತಾಲೂಕಾ ವೈದ್ಯಾಧಿಕಾರಿ ನಿತಿನ್ ಹೊಸಮಲೇಕರ್ ನೇತೃತ್ವದಲ್ಲಿ ಖಾಸಗಿ ಅನಧಿಕೃತ ಕ್ಲಿನಿಕ್ಗಳ ಮೇಲೆ ಶನಿವಾರ ಹಠಾತ್ತನೆ ದಾಳಿ ನಡೆಯಿತು. ಈ ವೇಳೆ ಕ್ಲಿನಿಕ್ಗಳಲ್ಲಿ ರಾಶಿ ರಾಶಿ ಔಷಧಿಗಳು ಕಂಡುಬಂದವು. ಸಕಲ್ಬೇಣದ ಮನೆಯಲ್ಲಿ ಕ್ಲಿನಿಕ್ ನಡೆಸಲಾಗುತ್ತಿದೆ ಎಂದು ದಾಳಿ ಮಾಡಿದಾಗ ಅಲ್ಲಿ ಹೆಚ್ಚಿನ ಕುರುಹುಗಳು ಸಿಗಲಿಲ್ಲ. ಕೆಲ ದಾಖಲೆಗಳನ್ನ ಪರಿಶೀಲಿಸಿದ ತಾಲೂಕು ವೈದ್ಯಾಧಿಕಾರಿ ನೀವು ವೈದ್ಯಕೀಯ ತ್ಯಾಜ್ಯ ಎಲ್ಲಿ ವಿಲೇವಾರಿ ಮಾಡುತ್ತೀರಿ ಎಂದು ಪ್ರಶ್ನಿಸಿದರಲ್ಲದೆ ಇನ್ನು ಮುಂದೆ ಕ್ಲಿನಿಕ್ ತೆರೆಯದಂತೆ ನೋಟಿಸು ನೀಡಿ ವಾಪಸಾದ್ರು. ಅವರ್ಸಾದಲ್ಲಿ ದಾಳಿ ನಡೆಸಿದಾಗ ಕಳೆದ 10 ವರ್ಷಗಳಿಂದ ನಾಗರಾಜ್ ಎನ್ನುವವರು ಅವರ್ಸಾದಲ್ಲಿ ಕ್ಲಿನಿಕ್ ತೆರೆದು ತಪಾಸಣೆ ನಡೆಸಿ ಎಲ್ಲಾ ರೀತಿಯ ಮಾತ್ರೆ, ಇಂಜೆಕ್ಷನ್ ನೀಡುತ್ತಿದ್ದರು ಎಂದು ತಿಳಿದು ಬಂದಿದೆ. ಕ್ಲಿನಿಕ್ನಲ್ಲಿ ರೋಗಿಗಳಿಗೆ 4 ಹಾಸಿಗೆಯ ವ್ಯವಸ್ಥೆಯೂ ಸಹ ಇರುವುದು ಕಂಡುಬಂದಿದೆ. ಎಂಬಿಬಿಎಸ್, ಎಂಎಸ್ ಶಿಕ್ಷಣ ಪಡೆದವರಿಗಿಂತ ಹೆಚ್ಚಿನ ಚಿಕಿತ್ಸೆ ಇಲ್ಲಿ ನಡೆಯುತ್ತಿದೆ. ದಯಮಾಡಿ ಒಮ್ಮೆ ಅವಕಾಶ ನೀಡಿ. ನನ್ನ ತಂದೆಯು ವೈದ್ಯರಾಗಿ ಚಿಕಿತ್ಸೆ ನೀಡುತ್ತಿದ್ರು. ನನ್ನ ತಾಯಿಯು ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ಸಹಾಯಕಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ ಎಂದು ನಾಗರಾಜ್ ತಾಲೂಕಾ ವೈದ್ಯಾಧಿಕಾರಿಯನ್ನ ಬೇಡಿಕೊಂಡ್ರು. ಆದರೆ ಇದಕ್ಕೆ ಒಪ್ಪದ ತಾಲೂಕಾ ವೈದ್ಯಾಧಿಕಾರಿ ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರ್ ಅವರಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಇಲ್ಲಿ ದೊರೆತಿರುವ ಎಲ್ಲಾ ವಸ್ತುಗಳನ್ನ ಸೀಸ್ ಮಾಡುವಂತೆ ತಿಳಿಸಿದಾಗ ಅವರು ತಾವು ಧಾರವಾಡದಲ್ಲಿರುವುದರಿಂದ ಬರಲು ವಿಳಂಬವಾಗುತ್ತದೆ ಎಂದು ಹೇಳಿದ್ರು. ಕೊನೆಗೆ ನೋಟಿಸ್ ನೀಡಲಾಯಿತು. ಅಂಕೋಲಾ ತಾಲೂಕಿನಲ್ಲಿ ನಕಲಿ ಕ್ಲಿನಿಕ್ಗಳ ಮೇಲೆ ನಡೆದ ಎರಡನೇ ದಾಳಿ ಇದಾಗಿದೆ. ಹೊನ್ನಾವರ ಪಟ್ಟಣದಲ್ಲಿ 10 ಗಂಟೆಯ ನಂತರ ಔಷಧಿ ಖರೀದಿ, ಬ್ಯಾಂಕ್ ವ್ಯವಹಾರವೆಂದು ಕುಂಟು ನೆಪ ಹೇಳಿ ತಿರುಗಾಡುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿರುವುದನ್ನು ಗಮನಿಸಿದ ಪೊಲೀಸರು ಶನಿವಾರ 100ಕ್ಕೂ ಹೆಚ್ಚು ವಾಹನ ತಡೆದು ಎಚ್ಚರಿಕೆ ನೀಡಿದ್ದಾರೆ. ಹೊನ್ನಾವರದಲ್ಲಿ CPI Sridhar SR, PSI Shashikumar, PSI Savitri Naik ಹಾಗೂ ಸಿಬ್ಬಂದಿ ವರ್ಗದವರು ಬೆಳಿಗ್ಗೆ 10 ಗಂಟೆಯ ನಂತರ ಅನಧಿಕೃತವಾಗಿ ತಿರುಗಾಡುತ್ತಿದ್ದ 100ಕ್ಕೂ ಅಧಿಕ ವಾಹನಗಳನ್ನು ತಡೆದು ನಿಲ್ಲಿಸಿ ಖಡಕ್ ಎಚ್ಚರಿಕೆ ನೀಡಿದರು. ನಂತರ ವಾಹನಗಳ ದಾಖಲೆಗಳನ್ನು ಪರಿಶೀಲಿಸಿ ಬಿಡುಗಡೆಗೊಳಿಸಿದರು. ಈ ಬಗ್ಗೆ ಮಾತನಾಡಿದ ಸಿಪಿಐ ಶ್ರೀಧರ್ ಎಸ್ಆರ್, ಕೊರೋನಾ ನಿಯಂತ್ರಣಕ್ಕಾಗಿ ಸರ್ಕಾರ ಮೇ 24ರವರೆಗೆ ಲಾಕ್ಡೌನ್ ಮಾಡಲು ಆದೇಶಿಸಿದೆ. ಆದರೆ 10 ಗಂಟೆಯ ನಂತರವೂ ಸಹ ಹಾಸ್ಪಿಟಲ್, ಮೆಡಿಕಲ್ ಎಂದು ಕಾರಣ ನೀಡಿ ಓಡಾಟ ನಡೆಸುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ರವಿವಾರದಿಂದ ಅನಾವಶ್ಯಕವಾಗಿ ತಿರುಗಾಟ ನಡೆಸಿದ್ದು ಕಂಡುಬಂದಲ್ಲಿ ಅಂತಹ ವಾಹನಗಳನ್ನು ತಡೆದು ಎಫ್ಐಆರ್ ದಾಖಲಿಸಿ ಸೀಸ್ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇಲ್ಲಿಗೆ Karavali Munjavu digital news ಮುಕ್ತಾಯವಾಯಿತು. ನಮಸ್ಕಾರ. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ Karavali Munjavu Digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.